ಹಾಯ್ ಅಲ್ಲೋ ಗೆಳೆಯರೇ, ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ವಿಡಿಯೋ ರೆಕಾರ್ಡ್ ಆನ್ ಆಗದೇ ಇರೋ ಕಾರಣದಿಂದ ಬರೀ ಫೋಟೋಸ್ ಮಾತ್ರ ತಂದಿದ್ದೀನಿ, ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ಇವತ್ತೊಂದು ಅಲ್ಟಿಯಾಗಿರುವಂಥ ಜೆಟ್ ಬಸ್ಗೆ ವಾಯುವ್ಯ ಕರ್ನಾಟಕ ಎನ್ನುವ ಒಂದು ಲಿವೇರಿ ತಂದಿದ್ದೀನಿ. ಅದನ್ನು ಹೇಗೆ ಡೌನ್ಲೋಡ್ ಮಾಡೋದು, ಹೇಗೆ ಬ ಗೇಮ್ನಲ್ಲಿ ಆ್ಯಡ್ ಮಾಡೋದು, ಆ್ಯಡ್ ಮಾಡೋದು ನಿಮ್ಗೆ ಗೊತ್ತಿರುತ್ತೆ, ಬಟ್ ಆದರೂ ಹೇಳ್ಕೊಡ್ತೀನಿ. ಡೌನ್ಲೋಡ್ ಮಾಡೋದನ್ನು ಹೇಳ್ಕೊಡ್ತೀನಿ. ಯಾರೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಆ ಲಿವೇರಿ ಬಗ್ಗೆ ಫುಲ್ ಮಾಹಿತಿ ಕೊಟ್ಟಿದ್ದೀನಿ, ಯಾರೂ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡಿ ಬಿಡೋಣ. ಇವಾಗ ಗಾಡಿ ಫ್ರಂಟ್ ಲುಕ್ಕಿಂದ ಈ ರೀತಿ ಇದೆ, ಫುಲ್ ಡಿಸೈನ್ ಮಾಡಿಬಿಟ್ಟಿದ್ದಾರೆ, ಮಾತ್ರ ಜಾತ್ರೆ ಮಾಡಿ ಮಡಗಿದ್ದಾರೆ ಅಂತಲೇ ಹೇಳ್ಬೋದು. ಫ್ರಂಟ್ ಲುಕ್ಕು ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಬರೆದಿದೆ, ಅಶೋಕ್ ಲೇಲ್ಯಾಂಡ್ ಅಂತ ಹಾಕಿದೆ, ಮತ್ತು ಫ್ಲ್ಯಾಗ್ ಹಾಕಿದ್ದಾರೆ ಗ್ಲಾಸ್ ಮಧ್ಯದಲ್ಲಿ. ಆ ಕಡೆ ಈ ಕಡೆ ಏನೋ ಸ್ಟಿಕ್ಕರಿಂಗ್ ಆ್ಯಡ್ ಮಾಡಿದ್ದಾರೆ. ಫುಲ್ ಜಾತ್ರೆ ಅಂತಲೇ ಹೇಳ್ಬೋದು. ಇನ್ನು ಸೈಡ್ ಲುಕ್ ನೋಡೋದಾದ್ರೆ ಅದನ್ನು ನೋಡ್ಕೊಂಡು ಬರೋಣ ಬನ್ನಿ ಗೆಳೆಯರೆ. ಇವಾಗ ಸೈಡ್ ಲುಕ್ಕಲ್ಲಿ ಏನಿಲ್ಲ, ಸಿಂಪಲ್ ಆಗಿದೆ. ವಾಯುವ್ಯ ಕರ್ನಾಟಕ ಅಂತ ಕೊಟ್ಟಿದ್ದಾರೆ, ಫ್ರೀ ಫೈರ್ ಅಂತ ಹಾಕಿದ್ದಾರೆ, ಗೌರ್ಮೆಂಟ್ ಒಂದು ಲೋಗೋ ಹಾಕ್ಕೊಂಡಿದ್ದಾರೆ, ಮತ್ತು ಅವ್ರ ಚಾನಲ್ ಆರ್ ಟಿ ಅಂತ ಹಾಕ್ಕೊಂಡಿದ್ದಾರೆ ಮೇಲ್ಗಡೆ ಡೋರ್ ಮೇಲೆ. ಇನ್ನು ಬ್ಯಾಕ್ ಲುಕ್ ನೋಡೋದಾದರೆ ಬನ್ನಿ ಅದನ್ನು ನೋಡ್ಕೊಂಡು ಬರೋಣ ಅದೇಗಿದೆ ಅಂತ. ಬ್ಯಾಕ್ ಲುಕ್ ಮಾತ್ರ ಚಿಂದಿಯಾಗಿ ಕೊಟ್ಟಿದ್ದಾರೆ. ನೋಡ್ತಾ ಇರಲು ಬ್ಯಾಕ್ ಲುಕ್ ಈ ರೀತಿ ಇದೆ. ಗ್ಲಾಸ್ ಮೇಲೆ ಕಾವೇರಿ ಉಳಿಸಿ ಅನ್ನದಾತರನ್ನು ಉಳಿಸಿ ಅಂತ ಕೊಟ್ಟಿದ್ದಾರೆ. ಕೆಳಗಡೆ ಒಂದು ಫ್ಲ್ಯಾಗ್ ಹಿಡ್ಕೊಂಡು ನಿಂತಿರುವಂಥ ಮನುಷ್ಯನ ಕೊಟ್ಟಿದ್ದಾರೆ. ಇನ್ನು ಸೈಡಲ್ಲಿ ನೋಡೋದಾದರೆ ಈ ರೀತಿ ಇದೆ ಗೆಳೆಯರೆ. ಸೇಮ್ ಆ ಕಡೆ ಏನಿತ್ತು ಈ ಕಡೆನೂ ಅದೇನೇ ಇರೋದು. ಇನ್ನು ಇದನ್ನು ಡೌನ್ಲೋಡ್ ಮಾಡೋದು ತೋರಿಸ್ಕೊಡ್ತೀನಿ ಬನ್ನಿ ಗೆಳೆಯರೇ. ಈ ಒಂದು ವಿಡಿಯೋ ಲಿಂಕ್ ಏನಿದೆ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಓಪನ್ ಮಾಡ್ಕೊಳ್ಳಿ. ಮತ್ತು ಇವರ ಒಂದು ವಿಡಿಯೋದಲ್ಲಿ ಪಾಸ್ವರ್ಡ್ ಇದೆ, ಪೂರ್ತಿ ನೋಡ್ಕೊಳ್ಳಿ ವಿಡಿಯೋನ, ಪಾಸ್ವರ್ಡ್ ಸಿಗುತ್ತೆ. ಅದಾದ ನಂತರ ಇವರು ಡಿಸ್ಕ್ರಿಪ್ಷನ್ ಓಪನ್ ಮಾಡಿ ಮೋರ್ ಮೇಲೆ ಕ್ಲಿಕ್ ಮಾಡಿ ಗೆಳೆಯರೆ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ ಲಿವೇರಿ ಲಿಂಕ್ ಇಲ್ಲಿ ಕೊಟ್ಟಿದೆ ನೋಡಿ, ವಾಯುವ್ಯ ಕರ್ನಾಟಕ ಸಾರಿಗೆ ಲಿವೇರಿ ಅಂತ ಕೊಟ್ಟು ಲಿಂಕ್ ಕೊಟ್ಟಿದ್ದಾರೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದು ವೆಬ್ಸೈಟು ಬರುತ್ತೆ, ವೆಯ್ಟ್ ಮಾಡಿ ಬರೋ ಗಂಟನೂ. ಯಾರೂ ಏನು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಡೌನ್ಲೋಡ್ ಅಂತ ಇದೆ ನೋಡಿ, ಅದ್ರ ಮೇಲೆ ಒಂದು ಸ್ವಲ್ಪ ಕ್ಲಿಕ್ ಮಾಡ್ಕೊಳ್ಳಿ. ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಹಾಕಿ ಗೆಳೆಯರೆ. ಪಾಸ್ವರ್ಡ್ ಹಾಕಿದ ನಂತರ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಪಾಸ್ವರ್ಡ್ ಹಾಕಿ ಮೊದಲು ನೀವು ಪಾಸ್ವರ್ಡ್ ಹಾಕಿ ಓಕೆ ಕೊಟ್ಟ ಮೇಲೆ ಡೌನ್ಲೋಡ್ ಆಗುತ್ತೆ ಆಟೋಮೆಟಿಕ್ಕಾಗಿ. ನೋಡ್ತಾ ಇರಲ್ಲ, ಡೌನ್ಲೋಡ್ ಆಗ್ತು. ಇನ್ನು ಗೇಮ್ಗೆ ಆ್ಯಡ್ ಮಾಡ್ಕೊಳ್ಳೋದು ಗೊತ್ತಿರುತ್ತೆ, ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡು ಪ್ಲೇ ಮಾಡಿ. ಗೇಮ್ಗೆ ಹೆಂಗೆ ಆ್ಯಡ್ ಮಾಡೋದು ಅಂತ ಎಲ್ಲರಿಗೂ ಗೊತ್ತಿರುತ್ತಲ್ವ, ಆ್ಯಡ್ ಮಾಡ್ಕೊಂಡು ಪ್ಲೇ ಮಾಡಿ. ಇಲ್ಲಿವರೆಗೂ ವೀಡಿಯೋ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಒಂದು ಲೈಕ್ ಮಾಡಿ, ಮತ್ತು ಈ ಲಿವೆರಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಗೆಳೆಯರೆ. ಹಿಂಗೆ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you for watching, take care, tata, bye bye ಗೆಳೆಯರೇ.